ಮಗು, ನಾನು ನಿನ್ನ ಬಳಿ ಬರುತ್ತಿರುವೆ ಕಂದ. ನಿನ್ನ ಜೊತೆಯೇ ಇದ್ದು ಮಾರ್ಗದರ್ಶನ ನೀಡಲು, ಸರಿದಾರಿ ತೋರಿಸಲು, ನಿನ್ನ ಜೀವನ ಬದಲಿಸಲು. ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಕನಸುಗಳನ್ನು ನನಸು ಮಾಡಲು ನಾನು ನಿನ್ನ ಬಳಿಯೇ ಬರುತ್ತಿರುವೆ. ಸದಾ ನಿನ್ನ ರಕ್ಷಣೆ ಮಾಡಲು, ಹಾಗೆ ನಿನ್ನ ಪ್ರಯತ್ನಗಳಿಗೆ ಫಲ ನೀಡಲು, ನಿನ್ನ ಜೀವನದಲ್ಲಿರುವ ಕಷ್ಟಗಳನ್ನು ದೂರ ಮಾಡಲು, ನೊಂದಿರುವ ನಿನಗೆ ಸ್ಫೂರ್ತಿ ನೀಡಲು, ದುರ್ಬಲತೆಯಿಂದ ಕುಗ್ಗಿರುವ ನಿನಗೆ ಶಕ್ತಿ ನೀಡಲು ಬರುತ್ತಿರುವೆ ಕಂದ. ನಿನಗೆ ಸೌಭಾಗ್ಯ ನೀಡಲು, ಉತ್ತಮ ಆರೋಗ್ಯ, ಸಂತೋಷ, ನೆಮ್ಮದಿ ನೀಡಲು ನಿನ್ನ ಬಳಿಯೇ ಬರುತ್ತಿರುವೆ. ಎಲ್ಲ ವಿಷಯದಲ್ಲೂ ನಿನಗೆ ಸಹಾಯ ಮಾಡಲು, ನಿನ್ನನ್ನು ಮತ್ತಷ್ಟು ವಿಶೇಷವಾಗಿಸಲು ನಿನ್ನ ಬಳಿಯೇ ಬರುತ್ತಿರುವೆ ಕಂದ. ನಿನ್ನ ಕುಟುಂಬದ ಒಂದು ಭಾಗವಾಗಲು ನಾನು ಬರುತ್ತಿದ್ದೇನೆ. ಮಗು, ಜೀವನದ ದಾರಿಗಳು ಕೆಲವು ಬಾರಿ ನೀನಂದುಕೊಂಡಷ್ಟು ಸುಲಭವಲ್ಲ ಕಂದ. ಕೆಲವು ಬಾರಿ ಆ ದಾರಿ ಬಹಳ ದೂರ ಅನ್ನಿಸುತ್ತದೆ, ಹಾಗೆ ಕಠಿಣ ಅನ್ನಿಸುತ್ತದೆ, ಹಾಗೆ ಕೆಲವು ಸಂಕಷ್ಟಗಳಿಂದ, ಸಮಸ್ಯೆಗಳಿಂದ ತುಂಬಿರುತ್ತದೆ. ಆದರೆ ಅದೇ ಮಾರ್ಗವೇ ನಿನ್ನನ್ನು ನೀನು ಬಯಸಿದ ಫಲದ ಕಡೆ ಕೊಂಡೊಯ್ಯುತ್ತದೆ. ಏಕೆಂದರೆ ಆ ಮಾರ್ಗದಲ್ಲಿ ನಿನ್ನ ಜೊತೆ ಸಾಗುತ್ತಿರುವುದು ನಿನ್ನ ಸಾಯಿ, ನಿನ್ನ ಗುರುವು. ನೀನು ದೃಢವಾದ ಸಂಕಲ್ಪದಲ್ಲಿದ್ದು ವ್ರತ ಮಾಡುತ್ತಿರುವೆ, ನನ್ನ ಪ್ರಾರ್ಥನೆಯನ್ನು ಮಾಡುತ್ತಿರುವೆ. ಖಂಡಿತವಾಗಿಯೂ ವ್ರತದ ನಂತರ ನಿನಗೆ ನನ್ನ ದರ್ಶನವಾಗುತ್ತದೆ. ಅಂದರೆ ನಿನ್ನ ಪೂರ್ಣ ವಿಶ್ವಾಸಕ್ಕೆ ತಕ್ಕ ಹಾಗೆ ನಿನ್ನ ವ್ರತದ ಬೇಡಿಕೆ ಈಡೇರುತ್ತದೆ ಕಂದ. ನಿನ್ನ ಆತ್ಮವಿಶ್ವಾಸ, ನಿನ್ನ ಧೈರ್ಯ, ನಿನ್ನ ಒಳ್ಳೆಯ ಕರ್ಮಗಳ ಫಲ ನಿನ್ನನ್ನು ನೀನು ಬಯಸಿದ ಜೀವನದ ಕಡೆ ಕರೆದೊಯ್ಯುತ್ತಿದೆ ಮಗು. ಈ ಸಮಯದಲ್ಲಿ ಸೋಲೊಪ್ಪಿಕೊಳ್ಳಬೇಡ, ಹಿಂದೆ ಸರಿಯಬೇಡ. ನಿನ್ನ ಕಣ್ಣೀರಿನ ಜೊತೆಗೆ ನೀನು ಮಾಡಿದ ಪ್ರಾರ್ಥನೆಗೆ ಬಹಳ ಬೇಗನೆ ಉತ್ತರ ಸಿಗುತ್ತದೆ. ಇನ್ನೊಂದು ಬಲವಾದ ವಿಶ್ವಾಸದೊಂದಿಗೆ ಪ್ರಾರ್ಥನೆ ಮಾಡಿ ಮುಂದೆ ಸಾಗು. ಎಲ್ಲವೂ ನೀನು ಬಯಸಿದ ಹಾಗೆ ಬದಲಾವಣೆಯನ್ನು ಕಾಣುತ್ತದೆ ನಿನ್ನ ಜೀವನ. ನಿನ್ನ ನೋವು, ನಿನ್ನ ಚಿಂತೆ, ನಿನ್ನ ಅನಾರೋಗ್ಯದ ಸಮಸ್ಯೆ, ನಿನ್ನ ಎಲ್ಲ ರೀತಿಯ ಸಮಸ್ಯೆಗಳ ಕಣ್ಣೀರನ್ನು ಹಾಗೆ ನೋವು ದುಃಖವನ್ನು ಸಂತೋಷವಾಗಿ ಬದಲಿಸುತ್ತೇನೆ. ತಾಳ್ಮೆಯಿಂದ, ಸಂಯಮದಿಂದ ವರ್ತಿಸಿದ್ದೀಯಾ, ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿರುವ ಬಿರುಗಾಳಿಗೆ ಬದಲಾಗಿ ತಂಗಾಳಿ ಬೀಸುವಂತೆ ನಾನೇ ಮಾಡುತ್ತಿದ್ದೇನೆ ಕಂದ. ನಿನ್ನ ಜೀವನದಲ್ಲಿ ಬೀಸಿದ ಬಿರುಗಾಳಿ ಅದು ಕೇವಲ ಒಂದು ಪಾಠವಾಗಿತ್ತು, ನಿನಗೆ ಮೂಡಿಸುವ ಒಂದು ಅರಿವಾಗಿತ್ತು. ಅದರಿಂದ ಸಾಕಷ್ಟು ಪಾಠಗಳನ್ನು ಕಲಿತಿರುವೆ. ಅದರ ಮೂಲಕ ನಿನ್ನನ್ನು ನೀನು ಒಂದು ಒಳ್ಳೆಯ ವಿಶೇಷವಾದ ದಿಕ್ಕಿಗೆ ಕರೆದುಕೊಂಡು ಸಾಗುವಷ್ಟು ಬದಲಾಗಿದ್ದೀಯಾ. ಖಂಡಿತವಾಗಿಯೂ ಈ ನಿನ್ನ ಪಯಣದ ಜೊತೆ ಈ ನಿನ್ನ ಗುರುವಿದ್ದಾರೆ, ನಿನ್ನ ಸಾಯಿ ಇದ್ದಾರೆ. ಯಾವ ವಿಚಾರದಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿರುವೆಯೋ ಆ ವಿಚಾರದಲ್ಲಿ ನೀನು ಒಂಟಿಯಲ್ಲ, ನಿನ್ನ ಜೊತೆ ನಿನ್ನ ಸಾಯಿ ಇದ್ದಾರೆ. ಮಗು, ಈ ಜೀವನದ ಯುದ್ಧ ಕೇವಲ ಹೊರಗಿನಿಂದಷ್ಟೇ ಇರುವುದಿಲ್ಲ ಕಂದ. ನಿನ್ನ ಮನದ ಒಳಗಿನಿಂದಲೂ ಯುದ್ಧದ ಹೋರಾಟವಿರುತ್ತದೆ. ಸಂದೇಹ ಮತ್ತು ವಿಶ್ವಾಸದ ಮಧ್ಯೆ, ಕತ್ತಲೆ ಮತ್ತು ಬೆಳಕಿನ ಮಧ್ಯೆ, ಧೈರ್ಯ ಮತ್ತು ಅಧೈರ್ಯದ ಮಧ್ಯೆ. ನನ್ನೊಳಗೆ ನಡೆಯುತ್ತಿರುವ ಈ ಯುದ್ಧವನ್ನು ನಾನು ಹೇಗೆ ಗೆಲ್ಲಲಿ ಬಾಬಾ ಎನ್ನುವ ನಿನ್ನ ಪ್ರಶ್ನೆಗೆ ಉತ್ತರ ನನ್ನ ಬಳಿ ಇದೆ ಮಗು. ಹಾಗೆ ನೀನು ಮತ್ತೊಂದು ಪ್ರಶ್ನೆಯನ್ನು ಕೇಳುತ್ತಿರುವೆ. ಈ ಜಗತ್ತಿನ ವಿರುದ್ಧ ಹಾಗೆ ಕೆಲವು ಜನರ ವಿರುದ್ಧ ಗೆಲ್ಲುವುದು ಕಷ್ಟವಾಗುತ್ತಿದೆ. ಕೆಲವರು ನನ್ನನ್ನು ನಿಂದಿಸುತ್ತಿದ್ದಾರೆ, ಅವಮಾನಿಸುತ್ತಿದ್ದಾರೆ, ಹೀಯಾಳಿಸುತ್ತಿದ್ದಾರೆ, ನೋಯಿಸುತ್ತಿದ್ದಾರೆ. ಇಂತಹವರಿಂದ ನನಗೆ ರಕ್ಷಣೆ ಬೇಕು ಎನ್ನುವ ನಿನ್ನ ಪ್ರಶ್ನೆಗೆ ಉತ್ತರ ನನ್ನ ಶರಣದಲ್ಲಿರುವ ನಿನ್ನ ಮೇಲೆ ಅವರು ಎಂಥದ್ದೇ ನಕಾರಾತ್ಮಕ ಬಾಣವನ್ನು ಬೀರಿದರೂ ಕೂಡ ಆ ಬಾಣ ಮೊದಲು ನನ್ನ ಹೃದಯವನ್ನು ನಾಟಿಯೇ ನಿನ್ನ ಬಳಿ ಬರುತ್ತದೆ. ಮಗು, ಅಲ್ಲಿಗೆ ತಿಳಿದುಕೋ, ಯಾವುದೇ ಕರ್ಮವಾಗಲಿ, ಎಂತಹ ಜನರೇ ಆಗಲಿ, ಯಾವುದೇ ರೀತಿಯ ವಿಷಕಾರಿಯಾದ ಪರಿಣಾಮ ಬೀರಿದರೂ ಮೊದಲು ಅದು ನನ್ನನ್ನು ಎದುರಿಸಿ ನಂತರ ನಿನ್ನನ್ನು ಸೇರಬೇಕಾಗುತ್ತದೆ ಕಂದ. ಹಾಗಾಗಿ 99 ಭಾಗದಷ್ಟು ನಾನು ನಿನ್ನ ನೋವುಗಳನ್ನು ಭರಿಸಿದ್ದೇನೆ. ಒಂದು ಭಾಗದಷ್ಟು ಆ ನೋವಿನ ಪ್ರಮಾಣವನ್ನು ನೀನು ಭರಿಸುವಂತೆ ಮಾಡಿದ್ದೇನೆ. ಏಕೆಂದರೆ ನೀನು ಕೆಲವು ಪಾಠಗಳನ್ನು ಕಲಿಯಬೇಕಾಗಿದೆ, ನಿನ್ನನ್ನು ನೀನು ಅರಿಯಬೇಕಾಗಿದೆ. ಸುಖ, ಸಂತೋಷ, ನೆಮ್ಮದಿ ಅನುಭವಿಸುವುದಕ್ಕಿಂತ ಮೊದಲು ಅದರ ಹಿಂದಿರುವ ದುಃಖವನ್ನು, ಸಮಸ್ಯೆಯನ್ನು ಅರಿಯಬೇಕು. ಆಗಲೇ ಆ ಸಂತೋಷ, ಆ ನೆಮ್ಮದಿ, ಆ ಸುಖಕ್ಕೆ ಬೆಲೆ ಇರುತ್ತದೆ ಕಂದ. ಇದೇ ಪಾಠದ ಅರಿವನ್ನು ನಾನು ಮೂಡಿಸುತ್ತಿದ್ದೇನೆ. ಈ ಪಾಠದೊಂದಿಗೆ ಸಿಕ್ಕ ಫಲ ಶಾಶ್ವತವಾಗಿರುತ್ತದೆ, ಸ್ಥಿರವಾಗಿರುತ್ತದೆ. ಏಕೆಂದರೆ ಅದರ ಹಿಂದಿರುವ ನೋವಿನ ಪರಿಣಾಮ ನಿನಗೆ ತಿಳಿದಿರುತ್ತದೆ. ಹಾಗಾಗಿ ನಿನಗೆ ಸಿಕ್ಕ ಸುಖವನ್ನು, ಸಂತೋಷವನ್ನು, ನೆಮ್ಮದಿಯನ್ನು ಸ್ಥಿರವಾಗಿಟ್ಟುಕೊಳ್ಳುವ ಪ್ರಯತ್ನ ಪಡುತ್ತೀಯ. ಆಗ ಆ ಪ್ರಯತ್ನಕ್ಕೆ ತಕ್ಕ ಹಾಗೆ ಫಲವೂ ಕೂಡ ಸಮಯ ತಂದುಕೊಡುತ್ತಲೇ ಸಾಗುತ್ತದೆ ಕಂದ. ಇದೇ ನನ್ನ ಅರಿವಿನ ಪಾಠವಾಗಿದೆ. ಹಾಗಾಗಿ ಕಾರಣವಿಲ್ಲದೆ ನಿನ್ನ ಜೀವನದಲ್ಲಿ ಏನೂ ನಡೆಯುತ್ತಿಲ್ಲ. ಆಗುವುದೆಲ್ಲ ಒಳ್ಳೆಯದೇ, ಹಿಂದೆ ಆದದ್ದು ಕೂಡ ಒಳ್ಳೆಯದೇ, ಹಾಗೆ ಮುಂದೆ ಕೂಡ ಒಳ್ಳೆಯದೇ ಆಗುತ್ತದೆ ಎನ್ನುವ ನಿನ್ನ ದೃಢ ವಿಶ್ವಾಸದ ಮುಂದೆಯೇ ನಿನ್ನ ಉತ್ತಮ ಭವಿಷ್ಯ, ಉತ್ತಮ ಜೀವನದ ರಹಸ್ಯ ಅಡಗಿದೆ ಕಂದ. ನಿನ್ನ ಕರ್ಮಗಳ ಭಾರ ಎಷ್ಟೇ ದೊಡ್ಡದಿರಲಿ, ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ಬಂದಿರುವೆ. ಆ ಪಾಪದ ಭಾರವನ್ನು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನಾನು ಭರಿಸಿದ್ದೇನೆ. ಮುಂದೆ ಸಾಗು. ನಿನ್ನ ಉನ್ನತವಾದ ಕರ್ಮಗಳೇ ನಿನಗೆ ಫಲ ನೀಡಲು ಎಲ್ಲ ರೀತಿಯ ಸಿದ್ಧತೆ ನಡೆಸಿವೆ. ನೀನು ನನ್ನನ್ನು ಆರಿಸಿಕೊಂಡಿರುವೆ ಎಂದುಕೊಂಡಿರುವೆ. ಆದರೆ ಮಗು, ಸ್ವಯಂ ನಾನೇ ನಿನ್ನನ್ನು ಆರಿಸಿಕೊಂಡು ನನ್ನ ಕಡೆ ಕರೆದುಕೊಂಡಿರುವೆ. ಖಂಡಿತವಾಗಿಯೂ ನನ್ನ ಮಡಿಲಲ್ಲಿ ನೀನು ಸುರಕ್ಷಿತವಾಗಿರುವೆ ಕಂದ. ನಿನ್ನ ಜೀವನದ ಆಸೆಗಳನ್ನು ನಾನು ಬಲ್ಲೆನು. ಅದನ್ನು ಪಡೆದುಕೊಳ್ಳಲು ಕೆಲವು ಅಡ್ಡಿ ಆತಂಕಗಳು ನಿನ್ನನ್ನು ಬಾಧಿಸುತ್ತಿವೆ. ಆ ಅಡ್ಡಿ ಆತಂಕಗಳು ನಿನ್ನ ಸಂದೇಹಕ್ಕೆ ಎಡೆಮಾಡಿಕೊಟ್ಟಿವೆ. ಹಾಗಾಗಿ ನಿನ್ನಲ್ಲಿರುವ ಸಂದೇಹವನ್ನು ದೂರ ಮಾಡಿ ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ಫಲ ನೀಡಲು ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಕಂದ. ನಿನ್ನನ್ನು ನಾನು ಕೈ ಹಿಡಿದು ನಡೆಸುತ್ತಿದ್ದೇನೆ. ನಾನು ಹಿಡಿದ ಕೈಗಳನ್ನು ಎಂದಿಗೂ ಬಿಡುವುದಿಲ್ಲ. ನಿನ್ನ ಕೈಗಳು, ನಿನ್ನ ಜೀವನ, ನಿನ್ನ ಭವಿಷ್ಯ, ನಿನ್ನ ಕುಟುಂಬ ನನ್ನ ನೆರಳಿನಲ್ಲಿ ಸುರಕ್ಷಿತವಾಗಿದೆ ಎನ್ನುವ ನಿನ್ನ ಭಾವವೇ ಅದನ್ನು ಸತ್ಯವಾಗಿಸುತ್ತದೆ. ಚಿಂತೆ ಮಾಡಬೇಡ. ನಿನ್ನ ಪ್ರತಿ ತಿರುವಿನಲ್ಲೂ ನಾನು ನಿನ್ನ ಜೊತೆ ಇದ್ದೇನೆ. ಯಾವ ಪ್ರಾರ್ಥನೆಯೊಂದಿಗೆ ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯೋ ಖಂಡಿತವಾಗಿಯೂ ಆ ಪ್ರಾರ್ಥನೆಯ ಉದ್ದೇಶ ಈಡೇರುತ್ತದೆ. ನಿನ್ನ ನೆಮ್ಮದಿಯ ಜೀವನಕ್ಕೆ ನಾನು ಸಾಕ್ಷಿಯಾಗುತ್ತೇನೆ. ನಿನ್ನಲ್ಲಿರುವ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ಹಾಗೆ ಉತ್ತಮ ಕರ್ಮಗಳ ಉದ್ದೇಶ ಸದಾ ನಾನು ನಿನ್ನ ಜೊತೆ ಇರುವಂತೆ ಮಾಡುತ್ತಿದೆ ಕಂದ. ಹಾಗಾಗಿ ನನ್ನ ಸಕಾರಾತ್ಮಕ ಊರ್ಜೆಗಳು ನಿನ್ನಲ್ಲಿ ಧೈರ್ಯ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಿದೆ. ನಿನಗೆ ಉತ್ತಮ ಮಾರ್ಗ ತೋರಿಸುತ್ತದೆ. ಈ ಸಮಯದಲ್ಲಿ ನಿನ್ನ ಆರೋಗ್ಯ ಸುಧಾರಿಸುತ್ತದೆ. ನೀ ಕಂಡ ಕನಸುಗಳು ನನಸಾಗುತ್ತಿವೆ ಕಂದ. ನಿನಗೆ ಯಾವ ಕೆಲಸದಲ್ಲಿ ವಿಳಂಬವಾಗುತ್ತಿದೆಯೋ, ಇಲ್ಲವೇ ತೊಂದರೆಯಾಗುತ್ತಿದೆಯೋ, ಆತ್ಮವಿಶ್ವಾಸದ ಕೊರತೆಯಿಂದಾಗಿ ಭಯವಾಗುತ್ತಿದೆಯೋ, ಆ ವಿಚಾರದಲ್ಲೆಲ್ಲ ನನ್ನ ಉಪಸ್ಥಿತಿಯನ್ನು ನೆನೆಸಿಕೊಂಡು ಮುಂದೆ ಸಾಗು. ಖಂಡಿತವಾಗಿಯೂ ಆ ವಿಚಾರಗಳಲ್ಲಿ ನಿನ್ನದೇ ಜಯವಾಗುತ್ತದೆ. ಈ ಸಮಯದಲ್ಲಿ ನಿನ್ನ ಮನಸ್ಸಿನಲ್ಲಿ ನಂಬಿಕೆ ಎನ್ನುವ ದೃಢವಾದ ವಿಶ್ವಾಸದ ದೀಪವನ್ನು ಬೆಳಗಿಸಿರುವೆ. ಆ ದೀಪದ ಬೆಳಕು ನಿನ್ನ ದೃಷ್ಟಿಕೋನವನ್ನು ಬೆಳಗಿಸುತ್ತದೆ, ಹಾಗೆ ನಿನ್ನಲ್ಲಿ ಸಕಾರಾತ್ಮಕ ಊರ್ಜೆಗಳನ್ನು ಹೆಚ್ಚಿಸುತ್ತದೆ. ನಿನ್ನ ಮುಂದಿನ ಜೀವನ ಹಾಗೆ ಭವಿಷ್ಯದ ದಾರಿಯನ್ನು ತೋರಿಸುತ್ತಿದೆ ಕಂದ ಆ ಬೆಳಕು. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಮಗು, ನೀನು ಸಾಧಾರಣ ವ್ಯಕ್ತಿಯಲ್ಲ ಕಂದ. ನಿನ್ನ ಜೀವನ ಒಂದು ಆಕಸ್ಮಿಕವೂ ಅಲ್ಲ. ನಿನ್ನ ಜನ್ಮ ನನ್ನ ಒಂದು ಮಹಾಯೋಜನೆಯ ಭಾಗವಾಗಿದೆ ಕಂದ. ಆದರೆ ನಿನ್ನ ಸಣ್ಣ ಸಣ್ಣ ಸಂದೇಹಗಳ ದುರ್ಬಲತೆಯ ಕಾರಣ ವಿಶೇಷವಾದ ದಿಕ್ಕಿಗೆ ಸಾಗುವುದರಲ್ಲಿ ಅಡೆತಡೆ ಉಂಟಾಗುತ್ತಿದೆ. ನಿನ್ನೊಳಗಿನ ದಿವ್ಯ ಧ್ವನಿಯನ್ನು ಆಲಿಸು ಮಗು. ಅನಗತ್ಯ ಜನರ ಅನಗತ್ಯ ಮಾತುಗಳು ಈ ಸಮಯದಲ್ಲಿ ನಿನ್ನನ್ನು ಹಿಡಿದಿಟ್ಟಿವೆ. ಹಾಗಾಗಿ ಕೆಲವು ಬಾರಿ ವಿಶೇಷವಾದ ದಾರಿ ನಿನ್ನೆದುರಿಗೆ ಇದ್ದರೂ ಗುರುತಿಸದೆ ಸೋಲೊಪ್ಪಿಕೊಳ್ಳುತ್ತಿರುವೆ ಮಗು. ಯೋಚಿಸು, ಯೋಚಿಸು. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ. ಯಾರ ಮಾತಿಗೂ ಕಿವಿಗೊಡದೆ, ನಕಾರಾತ್ಮಕ ವಿಚಾರಗಳನ್ನು ನನ್ನ ಮನಸ್ಸಿನಲ್ಲಿ ಮೂಡಿಸಿಕೊಳ್ಳದೆ ಮುಂದೆ ಸಾಗೋಣ. ಎಲ್ಲವನ್ನ ಅವರೇ ರೂಪಿಸಿಕೊಡುತ್ತಾರೆ. ನನ್ನ ಗುರು ನನ್ನ ಜೊತೆ ಇದ್ದಾರೆ ಅನ್ನುವ ನಿನ್ನ ವಿಶ್ವಾಸವೇ ನಿನಗೆ ಮುಂದಿನ ದಾರಿ ತೋರಿಸುತ್ತದೆ, ನಿನ್ನಲ್ಲಿ ಬಲ ತರುತ್ತದೆ. ಬೇರೆಯವರ ವಿಚಾರದ ಬಗ್ಗೆ ಯೋಚಿಸಬೇಡ ಮಗು. ಏಕೆಂದರೆ ಸ್ವಲ್ಪ ಯೋಚಿಸಿ ನೋಡು ಕಂದ. ಪ್ರತಿದಿನ ನೀನು ಮಾಡುತ್ತಿರುವ ಕೆಲಸಗಳ ಲೆಕ್ಕ ಯಾರು ಇಡುತ್ತಿದ್ದಾರೆ? ನೀನು ಅಂದುಕೊಳ್ಳಬಹುದು ಕಂದ, ದಿನನಿತ್ಯದ ಕೆಲವು ವಿಚಾರಗಳು, ತಪ್ಪುಗಳು ಹಾಗೆ ಮುಚ್ಚಿ ಹೋಗಬಹುದು, ಜನರು ಮರೆತು ಹೋಗುತ್ತಾರೆ, ಹಾಗೆ ಸಮಯ ಎಲ್ಲವನ್ನ ಮರೆಮಾಚುತ್ತದೆ ಎಂದು. ಆದರೆ ಕರ್ಮದ ಲೆಕ್ಕ ಎಂದಿಗೂ ಅಳಿಸಿ ಹೋಗದು ಮಗು. ಈ ಸಮಯದಲ್ಲಿ ನಿನ್ನ ನೋವಿಗೆ, ನಿನ್ನ ಕಣ್ಣೀರಿಗೆ, ನಿನ್ನ ದುಃಖಕ್ಕೆ, ನಿನಗಾದ ಮೋಸಕ್ಕೆ ಕರ್ಮವೇ ಉತ್ತರ ಕೊಡುತ್ತದೆ ಮಗು. ಒಳ್ಳೆಯದೇ ಆಗಲಿ, ಕೆಟ್ಟದೇ ಆಗಲಿ, ಅವರ ಭಾಗ್ಯವಾಗಿ ಕರ್ಮದ ರೂಪದಲ್ಲಿ ಅವರಿಗೆ ಸಿಕ್ಕೇ ತೀರುತ್ತದೆ. ಇದೇ ವಾಸ್ತವ ಸತ್ಯ ಕಂದ. ಹಾಗಾಗಿ ನಾನು ನಿನ್ನನ್ನು ಆಯ್ದುಕೊಂಡಿರುವುದು ನಿನ್ನ ಜೀವನದಲ್ಲಿರುವ ಅನಗತ್ಯ ವಿಚಾರಗಳಿಂದ ನಿನ್ನನ್ನು ಹೊರತರಲು, ಹಾಗೆ ನಿನ್ನನ್ನು, ನಿನ್ನ ಜೀವನವನ್ನು, ನಿನ್ನ ಭವಿಷ್ಯವನ್ನು ಇನ್ನಷ್ಟು ಉತ್ತಮಗೊಳಿಸಲು ಕಂದ. ನಿನ್ನನ್ನು ತಿದ್ದುವ ಸಮಯ ಇದೇ ಆಗಿದೆ. ಹಾಗಾಗಿ ನೀನು ನನ್ನ ಆಯ್ಕೆಯಾಗಿರುವೆ. ನಿನ್ನನ್ನು ನಾನು ತಿದ್ದುತ್ತಿರುವೆ, ಪಾಠವನ್ನು ಕಲಿಸುತ್ತಿರುವೆ. ಹಾಗೆ ಕೆಲವು ವಿಚಾರಗಳಲ್ಲಿ ಕೆಲವು ಜನರ ಹಾಗೆ ಕೆಲವು ಸ್ಥಿತಿ ಗತಿ ಸಂದರ್ಭಗಳ ಪರಿಚಯ ಮಾಡಿಸಿ ನಿನ್ನನ್ನು ನಾನು ವಿಶೇಷವಾಗಿಸುತ್ತಿರುವೆ ಕಂದ. ಕೆಲವು ವಿಚಾರಗಳನ್ನು ನಿನ್ನ ಕಣ್ಣೆದುರಿಗೆ ತಂದು ಅಲ್ಲಿ ನ್ಯಾಯ ಮಾಡುವ ಅವಕಾಶವನ್ನು ಕೊಟ್ಟಿರುವೆ. ನಿಸ್ಸಹಾಯಕರಿಗೆ ಸಹಾಯ ಮಾಡುವ ಅವಕಾಶವನ್ನು ಕೊಟ್ಟಿರುವೆ. ಪ್ರಾಣಿ ಪಕ್ಷಿಗಳಲ್ಲಿ ದಯೆ ತೋರುವ ಸ್ವಭಾವವನ್ನು ಹೊಂದುವಂತಹ ದಯಾಗುಣವನ್ನು ನಾನು ನಿನ್ನಲ್ಲಿ ಬಿತ್ತಿರುವೆ ಕಂದ. ನಾನು ನಿನ್ನಲ್ಲಿ ಬಿತ್ತಿರುವ ಈ ಬೀಜ ಮೊಳಕೆಯೊಡೆಯುತ್ತಿದೆ. ಖಂಡಿತವಾಗಿಯೂ ನೀನು ಬಯಸಿದ ಜೀವನ ಭವಿಷ್ಯದ ರೂಪದಲ್ಲಿ ಅದು ಬೆಳೆಯುತ್ತದೆ, ಫಲ ಕೊಡುತ್ತದೆ. ನಿನ್ನ ಸಾಯಿಯ ಮೇಲೆ ನಂಬಿಕೆ ಇಡು. ನನ್ನ ಪಾದಗಳಲ್ಲಿ ನೀನು ಬೆಳಗುತ್ತಿರುವ ದೀಪದ ಬೆಳಕು ನಿನ್ನ ಜೀವನವನ್ನೇ ಬೆಳಗುತ್ತದೆ, ನಿನ್ನ ಭವಿಷ್ಯವನ್ನೇ ಬೆಳಗುತ್ತದೆ. ನಿನ್ನ ಸುತ್ತ ಇರುವ ಕೆಟ್ಟ ಜನರ ಕಣ್ಣ ದೃಷ್ಟಿಯನ್ನ ಹಾಗೆ ಅವರ ಕೆಟ್ಟ ಶಕ್ತಿಯ ಪ್ರಭಾವವನ್ನು ದಹಿಸುತ್ತಿದೆ ಕಂದ.
ಮಗು, ನೀನು ಸಂಕಲ್ಪದ ರೀತಿಯಲ್ಲಿ, ವ್ರತದ ರೀತಿಯಲ್ಲಿ ನನ್ನ ಪಾದಗಳಲ್ಲಿ ಬೆಳಗುತ್ತಿರುವ ಪ್ರಣತಿಗಳ ದೀಪದ ಬೆಳಕು ನಿನ್ನ ಜೀವನವನ್ನು, ಭವಿಷ್ಯವನ್ನು, ನಿನ್ನ ಕುಟುಂಬವನ್ನು ಅತ್ಯಂತ ಪ್ರಕಾಶಮಾನವಾಗಿ ಬೆಳಗುತ್ತದೆ. ಹಾಗೆ ನಿನ್ನ ಮನೆಯನ್ನೂ ಬೆಳಗುತ್ತದೆ. ನಿನ್ನ ಸುತ್ತ ಮುತ್ತ ಇರುವ ವಾತಾವರಣವನ್ನು ಶುದ್ಧಗೊಳಿಸುತ್ತಿದೆ ಕಂದ. ನಂಬಿಕೆ ಇಡು ನಿನ್ನ ಸಾಯಿಯಲ್ಲಿ. ನೀನು ನನ್ನ ಆಯ್ಕೆಯಾಗಿರುವೆ. ನನ್ನ ಪಾದಗಳಲ್ಲಿ ಬೆಳಗುತ್ತಿರುವ ಆ ದೀಪದ ಬೆಳಕು ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಕೊರತೆಗಳನ್ನು, ನಿರಾಸೆಗಳನ್ನು, ದೋಷಗಳನ್ನು, ಪಾಪವನ್ನೂ ಕೂಡ ದಹಿಸುತ್ತಿದೆ. ಹಾಗೆ ನಿನ್ನಿಂದ ಉತ್ತಮವಾದ ಕರ್ಮಗಳನ್ನು ಮಾಡಿಸುತ್ತಿದೆ, ಪುಣ್ಯವನ್ನು ಕೂಡಿಸುತ್ತಿದೆ, ಪಾಪವನ್ನು ಸುಡುತ್ತಿದೆ. ಮಗು, ನೀನು ಬಯಸಿದ ನೆಮ್ಮದಿ ನೀಡಲು, ಶಾಂತಿ ನೀಡಲು ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಕಂದ. ನಿನ್ನಿಂದ ದೀಪದ ಬೆಳಕನ್ನು ನಾನು ಸ್ವೀಕರಿಸುತ್ತಿದ್ದೇನೆ ಎಂದರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣವಿರುತ್ತದೆ ಎನ್ನುವುದಕ್ಕೆ ಇದೇ ಸಾಕ್ಷಿಯಾಗಿದೆ. ಧೈರ್ಯವಾಗಿರು, ಕುಗ್ಗಬೇಡ. ಕಾರಣವಿಲ್ಲದೆ ಏನೂ ನಡೆಯುತ್ತಿಲ್ಲ. ಒಂದು ಬಲವಾದ ಕಾರಣದಿಂದಲೇ ಕೆಲವು ಕಷ್ಟಗಳು ಬಂದಿವೆ, ಕೆಲವು ಸಂತೋಷಗಳು ಸಿಕ್ಕಿವೆ, ಕೆಲವು ಪರಿವರ್ತನೆಗಳು ನಿನ್ನ ಜೀವನದಲ್ಲಿ ತುಂಬಿಕೊಂಡಿವೆ, ಕೆಲವು ಸಂಬಂಧಗಳು ಕೆಲವು ಬಾರಿ ದೂರವಾಗಲೇಬೇಕು. ಏಕೆಂದರೆ ಅದರಿಂದಲೇ ನೀನು ಪರಿವರ್ತನೆಯಾಗಿ ಹೊಸದೊಂದು ದಾರಿಯನ್ನು ಕಂಡುಕೊಳ್ಳಬೇಕಾಗುತ್ತದೆ. ವಾಸ್ತವ ನಿಯಮಕ್ಕೆ ಅನುಸಾರವಾಗಿಯೇ ನಿನ್ನ ಜೀವನ ಸಾಗುತ್ತಿದೆ ಕಂದ. ಮಗು, ದೃಢವಾದ ವಿಶ್ವಾಸದೊಂದಿಗೆ, ಆತ್ಮಸಮರ್ಪಣಾ ಭಾವದೊಂದಿಗೆ ನನ್ನ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀಯಾ. ಖಂಡಿತ ನಿನ್ನ ಜೀವನದಲ್ಲಿ ಬೆಳಕು ಮೂಡುತ್ತಿದೆ ಕಂದ. ನಿನ್ನ ಕೆಲಸದಲ್ಲಿ ಸ್ವಲ್ಪ ವಿಳಂಬವಾಗಿರಬಹುದು, ಆದರೆ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ ಪ್ರಾರ್ಥನೆಯ ಫಲ ನಿನಗೆ ಸಿಗದೆ ಇರುವುದಿಲ್ಲ. ಖಂಡಿತವಾಗಿಯೂ ಸಮಯಕ್ಕೆ ಸರಿಯಾಗಿ ನಿನಗೆ ಉಚಿತವಾದ ಸಮಯದಲ್ಲೇ ಅದು ಬಂದು ನಿನ್ನನ್ನು ತಲುಪುತ್ತದೆ. ನಿನಗೆ ಅದರ ಅವಶ್ಯಕತೆ ಈಗಿರಬಹುದು, ಆದರೆ ನನ್ನ ಯೋಜನೆಯ ಪ್ರಕಾರ ಅದರ ಅವಶ್ಯಕತೆ ಸರಿಯಾದ ಸಮಯಕ್ಕೆ ನಿನ್ನನ್ನು ಬಂದು ಸೇರುತ್ತದೆ. ನಿನ್ನ ಗುರುವಿನ ಭರವಸೆಯ ಮೇಲೆ ನಂಬಿಕೆ ಇಡು. ನೀನು ಕೇಳಿದ್ದನ್ನು ನಿನ್ನ ಸಮಯಕ್ಕೆ ಬದಲಾಗಿ ನಾನು ಬೇರೊಂದು ಸಮಯದಲ್ಲಿ ನೀಡುತ್ತಿದ್ದೇನೆ ಎಂದರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣವಿರುತ್ತದೆ. ಆ ಸಮಯದಲ್ಲಿ ನೀನು ನಿನ್ನನ್ನು ಹಾಗೆ ನಿನ್ನ ಸುತ್ತಮುತ್ತ ಇರುವ ಜನರನ್ನು, ವಾತಾವರಣವನ್ನು, ಪರಿಸ್ಥಿತಿಗಳನ್ನು ಎದುರಿಸಲೇಬೇಕಾಗುತ್ತದೆ. ಏಕೆಂದರೆ ಆಗಲೇ ನಿನಗೆ ವಾಸ್ತವ ಸತ್ಯ ಅರಿವಾಗುತ್ತದೆ. ನಾನು ಕೊಟ್ಟ ಭಾಗ್ಯವನ್ನು ನೀನು ಸ್ಥಿರವಾಗಿ ನಿನ್ನ ಬಳಿ ಇಟ್ಟುಕೊಳ್ಳುವ ಯೋಗ್ಯತೆಯನ್ನು, ಸಕ್ಷಮತೆಯನ್ನು ಪಡೆದುಕೊಳ್ಳುತ್ತೀಯ. ಮಗು, ಇದು ನನ್ನ ಅರಿವಾಗಿದೆ, ಇದೇ ನನ್ನ ಶಿಕ್ಷಣವಾಗಿದೆ, ಕಲಿಕೆಯಾಗಿದೆ. ನನ್ನ ಉಪದೇಶಗಳಂತೆ ನಿನ್ನನ್ನು ನಾನು ತಿದ್ದುತ್ತಿರುವೆ. ನನ್ನ ಉಪದೇಶಗಳಲ್ಲೇ ನೀನು ನಂಬಿಕೆ ಇಟ್ಟು ನಡೆದುಕೊಳ್ಳುವಂತೆ ನಾನು ಮಾಡುತ್ತಿರುವೆ. ಇದು ನಿನ್ನಲ್ಲಿ ದಯೆ, ಕರುಣೆ, ಪ್ರೇಮದ ಸೇವೆಯ ಭಾವವನ್ನು ಹೆಚ್ಚಿಸುತ್ತಿದೆ. ಆದರೆ ಅದಕ್ಕೆ ಬದಲಾಗಿ ನಿನಗೆ ಈ ಸೃಷ್ಟಿಯಿಂದಲೇ ನಿನಗೆ ಸಿಗುತ್ತದೆ ಕಂದ. ಏಕೆಂದರೆ ಈ ಸೃಷ್ಟಿಯು ಕೂಡ ತನ್ನದೇ ಆದ ರೀತಿಯಲ್ಲಿ ಕೆಲವರನ್ನು ಆಯ್ಕೆ ಮಾಡಿಕೊಳ್ಳುತ್ತದೆ, ಅವರನ್ನು ವಿಶೇಷವಾಗಿಸುತ್ತದೆ ಕಂದ. ಆ ಆಯ್ಕೆಯ ಸಾಲಿನಲ್ಲಿ ನೀನೂ ಕೂಡ ಇರುವೆ. ನನ್ನ ಮೇಲೆ ನಂಬಿಕೆ ಇಡು. ನೀನು ಆ ಸಾಲಿನಲ್ಲಿ ನಿಲ್ಲುವಂಥ ಸಕ್ಷಮತೆಯನ್ನು, ಶಿಕ್ಷಣವನ್ನು ನಾನು ನಿನಗೆ ನೀಡಿರುವೆ ಎಂದರೆ ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ, ನಿನ್ನ ಭವಿಷ್ಯದಲ್ಲಿ ನೀನು ಗೆಲ್ಲುತ್ತೀಯ. ನೀನು ಅಂದುಕೊಂಡಂತೆ ಉತ್ತಮವಾದ ಗೌರವ, ಆದರ, ಪ್ರೇಮ ಈ ವಿಶ್ವದ, ಈ ಪ್ರಕೃತಿಯಿಂದಲೇ ನೀನು ಪಡೆದುಕೊಳ್ಳುತ್ತೀಯ. ಅದು ನಿನಗಷ್ಟೇ ಅಲ್ಲ, ನಿನ್ನ ಮಕ್ಕಳಿಗೂ, ನಿನ್ನ ಕುಟುಂಬಕ್ಕೂ, ನಿನ್ನ ಮುಂದಿನ ಪೀಳಿಗೆಗೂ ರಕ್ಷಣೆಯಾಗಿ, ಬಲವಾಗಿ, ಆತ್ಮವಿಶ್ವಾಸವಾಗಿ ನಿಲ್ಲುತ್ತದೆ. ಏಕೆಂದರೆ ನಿನ್ನ ಜೀವನ ಅವರಿಗೆ ಪ್ರೇರಣೆಯಾಗಿದೆ ಕಂದ. ಮಗು, ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.